ಒಂದು ಕಡೆ ಸರ್ವಜ್ಞ ಮೂರ್ತಿಗಳು ಒಂದು ಮಾತು ಹಿಂಗ ಹೇಳಿದ್ರಲ್ಲ ಬೀರಣ್ಣ,
ಹಾ, ಹೆಂಗ್ ಹೇಳಿದ್ರಿ ಇವ ಮಾತ್ಮಾರ ಮಾತ?
ಜಾತಿ ಹೀನನ ಮನೆ ಜ್ಯೋತಿ ತಾಹೀನವೇ,
ಹೌದು, ಜ್ಯೋತಿ ತಾಯಿ ಹಿನವೇ.
ಜಾತಿ ಹೀನನ ಮನೆ ಜ್ಯೋತಿ ತಾಹೀನವೇ, ಜಾತಿಯಲ್ಲಿ ವಿಜಾತಿಯನ್ನ ಬೇಡ ದೇವರಿಲ್ಲದ ಜಾತ ಸರ್ವಜ್ಞ ಅಂತ ಸರ್ವಜ್ಞ ಮೂರ್ತಿಗಳು ಮಾತು ಹೇಳಿದ್ರು.
ಹೌದು. ಹೌದು ಹೌದು, ಇದೇ ಮಾತಿಗೆ ಯಾಕೆ ಹೇಳಿದ್ರಿ ಬಯ್ಯರ?
ಇದೇ ಮಾತು ಯಾಕೆ ಹೇಳಿದ್ರು?
ಯಾಕ್ರಿ?
ನಮ್ಮ ನಿಮ್ಮಲ್ಲಿ ಜಾತಿಗಳು ಬೇರೆ ಬೇರೆ ಇರ್ಬೋದು ಕರೆ, ನಮ್ಮ ನಿಮ್ಮಲ್ಲಿ ಜಾತಿಗಳು ಬೇರೆ ಬೇರೆ ಇರ್ಬೋದು ಕರೆ, ಆದ್ರೆ ಎಲ್ಲಾರು ಮನೆಯಲ್ಲಿ ಉರಿಯುವಂತ ಜ್ಯೋತಿ ಅನ್ನೋದಲ್ಲ,
ಹೌದು. ಹೌದು. ಹೌದವ, ಹೌದು ಜ್ಯೋತಿ.
ಇದು ಒಂದೇ ಆದ. ಇದಕ್ಕೆ ಜಾತಿ ಭೇದ ಭಾವ ಆದ ಕಡೆ ಏನೂ ಇಲ್ಲ ಅಂತ ಹೇಳ್ಯಾರ.
ಹೌದವ, ಹೌದು, ಇದೇ ಮಾತು ಯಾಕೆ ಹೇಳಿದ್ರಿ ಇವ?
ಮತ್ತೀಗ ಅದನ್ನ ಹೇಳಿದ, ಮತ್ ಇದೇ ಮಾತು ಯಾಕೆ ಹೇಳಿದ್ರ?
ಹಾ ಹಾ, ಇದೆ. ಹಾ, ಹಿಂಗ್ ಹೇಳಿದ್ರು. ಹೌದು.
ಇದೇ ಮಾತ ನಮ್ಮ ನಿಮ್ಮಲ್ಲಿ ಜಾತಿಗಳು ಬ್ಯಾರೆ ಬೇರೆ ಅದಾವ ಕರೆ, ಆ ಉರಿಯುವಂತ ಜ್ಯೋತಿ ಕಡೆ ಭೇದ ಭಾವ ಇಲ್ಲ ಅಂತ ಜ್ಞಾನಿಗಳ ಮಾತು ಹೇಳ್ಯಾರ.
ಹೌದು.
ಇರ್ಲಿ, ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ, ಈಗಾಗಲೇ ಟೈಮ್ ಆಗ್ಯದ.
ಇರ್ಲಿ. ಹೌದು.
ನಮಗ್ ಉಳಿದಿದ್ದು ಇನ್ನೊಂದ್ ತಾಸು ಗಂಟೆ ಟೈಮ್ ಅಷ್ಟೇ ಉಳ್ದದ. ಮತ್ತ ನಾವು ರಾತ್ರಿ ಕಾರ್ಯಕ್ರಮ ಮುಂದಿನ ಊರಿಗೆ ಕಾರ್ಯಕ್ರಮ ಹೋಗ್ಬೇಕು.
ಹೌದು.
ಇಲ್ಲೊಂದು ವಿಷಯ ಮಾತಾಡೋದದ.
ಹಾ, ಏನ್ ಮಾತಾಡೋದ್ರಿ?
ಅಗಾಳಿ ಸಂದಿನೊಳಗ
ಹಾ ಸರ್,
ನಮ್ಮ ಅಪ್ಪ ಅಮೋಘಸಿದ್ಧ ಕೈಲಾಸದಿಂದ ಗುರುವಿನ ಕರ್ಕೊಂಡು ಬಂದು ಶಿವಪುರ ಹಟ್ಟಿಗಿಳಿಸಿ ತಾ ಬಂದು ಮುಮ್ಮೆಟ್ಟು ಗುಡ್ದಾಗ ನಿಲ್ಲಿಸಿ ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ನಡಹಟ್ಟಿ ನಾಗರಾಜನ ಮಗಳು ಪದ್ಮಾವತಿ ಲಗ್ನ ಆದ.
ಹೌದು. ಹೌದು.
ಅಮೋಘಸಿದ್ದಾಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು.
ಹೌದು, 4 ಮಂದಿ ವರುವಿನ ಮಕ್ಕಳು.
3 ಮಂದಿ ಪುಣ್ಯದ ಮಕ್ಕಳು ಯಾರು?
ಹಾ, ಯಾರ್ಯಾರವ ಇವರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗ್ರಾಯ, ಕರ್ಣಿ ಮಲಕಾರ್ಷಿದ, ಇವರು ಪುಣ್ಯದ ಮಕ್ಕಳು.
ಹೌದು, ಪುಣ್ಯದ ಮಕ್ಕಳು.
ಇನ್ನು 4 ಮಂದಿ ವರುವಿನ ಮಕ್ಕಳು ಯಾರ್ಯಾರು?
ಹಾ, ಯಾರ್ಯಾರವ?
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯನ ಸಿದ್ಧ, ಆಚೆಗೋಡ ಸಮಣ ಮತ್ತೆ ಕಡಿವಟ್ಟು ಕಣ್ಮತ್ತೆ ಒಬ್ಬಾಕಿ ಹೆಣ್ಣು ಮಗಳು ರೆಬಕಾದೇವಿ.
ಹೌದು, ರೇವಕವ್ವ.
ರೆಬಕವ್ವ 4 ಮಂದಿ ಧರ್ಮರಿಗೆ 21 ಮಂದಿ ಧರ್ಮ ಹುಟ್ಟಿದ್ರು.
ಏ ಹುಟ್ಟ್ಯಾರ.
21 ಮಂದಿ ಧರ್ಮರೊಳಗ ಒಬ್ಬಾಕಿ ಹೆಣ್ಣು ಮಗಳು ಗುಬ್ಬ್ಯಾವ ಹುಟ್ಟಿದ್ಲು.
ಹಾ, ಗುಬ್ಬ್ಯಾವ ಅದಾಳ.
21 ಮಂದಿ ಧರ್ಮರಿಂದ 101 ಮಂದಿ ಧರ್ಮ ಹುಟ್ಟಿದ್ರು.
ಹೌದು.
ಹೌದಿಲ್ಲ?
ಹೌದು.
101 ಮಂದಿ ಧರ್ಮರೊಳಗ ಒಬ್ಬಾಕಿ ದ್ಯಾಮವ್ವ ಅನ್ನೋ ಹೆಣ್ಣು ಮಗಳು ಹುಟ್ಟಿದ್ಲು.
ಹಾ, 101 ಮಂದಿ ಆಗ ದ್ಯಾಮವ್ವ.
ದ್ಯಾಮವ್ವ 101 ಮಂದಿ ಒಳಗ ಅಕ್ಕಿ ಒಬ್ಬಾಕಿ ಹುಟ್ಟಿದ್ಲು.
ಹೌದು.
101 ಮಂದಿಗೆ 1701 ಮಂದಿ ಧರ್ಮ ಹುಟ್ಟ್ಯಾರ.
ಏ ಹುಟ್ಟ್ಯಾರ.
1701 ಮಂದಿ ಧರ್ಮರೊಳಗ ನೌಕೊಟ್ಟಿಸಿದ್ರ ಶತಕೊಟ್ಟಿಸಿದ್ರ ಅಪ್ಪನ ಸಂತತಿ ಬೆಳ್ಕೋತ ಬಂದದ.
ಹೌದು.
ಇರ್ಲಿ, ಇವ್ದ್ರೊಳಗ ಅವ್ರಿಗೆ ಸಂಶಯ ಬಂದ ಒಂದು ವಿಷಯ ನನಗ್ ಕೇಳಿದ್ರು. ಬಹಳ ಚಂದ ಅವ್ರು ಮಾತಾಡಕ ಕೆಲವು ಮಂದಿ ಇದ್ರು, ಈಗ ಕೆಲವು ಮಂದಿ ಎದ್ದು ಹೋಗ್ಯಾರ.
ಹಾ, ಅವ್ರು ಮಾತಾಡೋದ್ ಕೆಲವೊಂದ್ ಮಂದಿ ಇದ್ರು, ಕೆಲವೊಂದ್ ಮಂದಿ ಅದಾರ ಖರೆ. ಏನ್ ಮಾತಾಡ್ಯಾರವ?
ಏನು ಮಾತಾಡಿದ್ರು ವಿಷಯ?
ಏನ್ರಿ?
ಆ ಅಮೋಘ ಸಿದ್ಧ ನೋಡು, ಪ್ರಶ್ನೆ ಎಷ್ಟು ಚಂದ ಕೇಳ್ಯಾರ.
ಹಾ, ಅಮೋಘ ಸಿದ್ಧ.
ನಾವು ಕಕಮಾರಿಗೆ ಬರ್ಬೇಕಾದ್ರ ಬಹಳ ದಾರಿ ಅದಾವು.
ಏ ಅದಾವಲ್ಲ 12 ದಾರಿ ನಾವು.
ಹಿಂಗೆ ಪ್ರಶ್ನೆ ಮಾಡ್ಯಾರ.
ಹಾ, ಹಂಗೆ ಮಾಡ್ಯಾರು.
ಪ್ರಶ್ನೆ ಮಾಡಾಗ ಹಿಂಗೆ ಮಾಡೋದು, ಅಳಸಾದಗಳನ್ನ ಅಂಬ್ಲಿ ಮಾಡೋದು, ಗಟ್ಟಿ ಆದಗಳನ್ನ ರೊಟ್ಟಿ ಬಡಿದು.
ಹೌದು. ಹಂಗ್ಯಾಂಗ್ರಿ ಮಸ್ತರ, ಒತ್ತನ ಸರಿದು ಸರಿಯನ ಒತ್ತುದು ಹಿಂಗ್ಯಾಕ್ ಮಾಡ್ತೀರಿ ಕೆಲಸ ನೀವು?
ಅಮೋಘ ಸಿದ್ಧ ಕೈಲಾಸದಿಂದ ಬರುವಾಗ ಯಾವ ದಾರಿಯಿಂದ ಬಂದಾನ, ಯಾವ ದಾರಿ ಹಿಡ್ಕೊಂಡು ಬಂದಾನ ಅಂತ ಕೇಳೋದು ಮಾತು ಹೇಳಿದ್ರು ಅವ್ರು ನನಗೆ.
ಏನ್ ಹೇಳಿದ್ರವ?
ಕಕಮಾರಿಗೆ ಬರ್ಬೇಕಾದ್ರೆ ಬಹಳ ದಾರಿ ಅದಾವು.
ಏ ಅದಾವಲ್ಲ 12 ದಾರಿ ಅದಾವ.
ಒಂದು ದಾರಿ ಹಿಡಿದು ಬರ್ಬೇಕಾದ್ರೆ ಕಕಮಾರಿಗೆ ಬಂದು ಮೂಡ್ತೇವೆ.
ಏ ಮುಡ್ತೇವು.
ಹಂಗ ಅಮೋಘ ಯಾವ ದಾರಿ ಹಿಡಿದು ಬಂದಾನ ನಾ ಏನ್ ಹೇಳಿನ ಅವ್ರಿಗೆ?
ಏನ್ ಹೇಳಿದ್ರಿವ?
ದಾರಿ ಯಾವುದಿಲ್ಲ,
ದಾರಿ ಯಾವಿಲ್ಲ, ಹಿಂದಲ್ಲಿ ಇಳ್ದಾನಂದ್ರೆ ಗೊತ್ತದ ಅಂತ ಹೇಳಿವು.
ರಾಯಿ ಮಾರ ಹಿಡಿದು ರವಾನೆ ಮಾಡುತ್ತ ಅಮೋಘಸಿದ್ಧ ಬಂದಾನ. ಅವ್ರು ಬಹಳ ಚಂದ ಹುಡ್ಕೊಂಡು ಬಂದಾರ ನನಗ.
ಹಾ, ಏನ್ ಹೇಳಿದ್ರಿವ?
ದಾರಿನ ನೀವು ಬಹಳ ತಪ್ಪು ತಿಳ್ಕೊಂಡು ಆ ಡಾಮರ್ ಹಾಕಿ ರೋಡ್ ಮಾಡಿ ಆ ದಾರಿ ಮಾಡಿರಿ ಏನೋ ಅಂದಾರ ನನಗ.
ಹ್ಮ್, ಹೌದು.
ಆ ದಾರಿ ಅಲ್ಲ, ಅಮೋಘದ ಧರ್ಮದ ದಾರಿ ಹಿಡ್ಕೊಂಡು ಬಂದಾನ.
ಏನು ಹೌದು. ಇವರು ಬೈ, ಇವ್ರ ಫೋಟೋ ಇಸ್ಕೊತೀನಿ ಬೈ. ನಾವು ಇವ್ರ ಫೋಟೋ ತಗೊಂಡು ಕಕ್ಕಮಾರಿ ಬಸ್ ಸ್ಟ್ಯಾಂಡ್ ಹಚ್ಚುನತ್ತರ ಕಿಸೆ ಕಳ್ಳರಿಂದ ಎಚ್ಚರಿಕೆ.
ಪ್ರಶ್ನೆರ ಹಿಂಗ ಮಾಡುದು. ಈಗ ನಾವ್ ಹೇಳಿದ ಬಳಕ ಆ ಅಮೋಘದ ಧರ್ಮದ ದಾರಿ ಹಿಡ್ಕೊಂಡು ಬಂದಾನ. ಹೆಂಗ ಮಾತಾಡು? ಮತ್ತ ಧರ್ಮದ ದಾರಿ ಹಿಡ್ಕೊಂಡು ಬಂದಾನ, ಮತ್ತ ಕರ್ಮ ಮಾಡೋದನ
ಹಂಗದು.
ಹಂಗಲ್ಲ. ಅಮೋಘದ ಯಾವ ದಾರಿ ಹಿಡ್ಕೊಂಡು ಬಂದಾನ, ಯಾವ ದಾರಿಯಿಂದ ಬಂದಾನ ಅಂತ ನೀವು ಕೇಳಿರಿ.
ಹೌದು.
ಮತ್ತ ಕಕ್ಕಮರಿಗೆ ಬರ್ಬೇಕಾದ್ರೆ ಬಹಳ ದಾರಿ ಅದಾವ, ಮತ್ತ ಅದನ್ನ ಯಾಕಂತಂದ್ರ ಒಳಗ
ಭಯವರ ನೋಡ್ರಿ, ಅವ್ರಿಗೆ ಪ್ರಶ್ನೆ ಕೇಳಕ್ಕೆ ಬಂದಿಲ್ಲ.
ಇಲ್ಲ. ಅಮೋಘಸಿದ್ಧ ಧರ್ಮದ ದಾರಿ ಹಿಡ್ಕೊಂಡು ಬಂದಂತ. ಮತ್ತ ಶಿವ ಪಾರ್ವತಿಯರು ಏನೋ ಏನ್ ಹೇಳಿದ್ರು?
ಯಾ ಹಂಗ ಬಂದ್ರು?
ಅವ್ರು ಯಾವ್ದ್ಯಾಗ ಬಂದಾರ ಅದನ್ನ ಬೇರೆ ಹೇಳಿದ್ರು.
ಏನ್ ಹೇಳಿದ್ರವ?
ಅದೇನೋ ಸತ್ಯ ದಾರಿಯಾಗ ಬಂದಾರೋ ಏನ್ ಇಷ್ಟ ದಾರಿಯಾಗ ಬಂದಾರೋ ಅವರು.
ಹಾ, ಇವ ನೋಡ್ಯಾನ ಮಾಸ್ತರ್ ಹೋಗಿ ಅಲ್ಲಿ ಬಲೆ ಬಲೆ ಅವ್ರಿಗೆ ಜತ್ತಿ ಜತ್ತಿ ಸರ್ಕಾರದ ಕಣ್ಣು ಹೋಗ್ಯಾವ, ನಿನ್ಗೆ ಎಲ್ಲಿ ಗೊತ್ತದ ಮಣ್ಣಾಗ ಏನ?
ಹಂಗಲ್ಲ, ಅಮೋಘ ಸಿದ್ಧ ಧರ್ಮದ ದಾರಿ ಒಳಗ ಕೈಲಾಸದ ಬಿಟ್ಟು ಬರುವಾಗ ಅಷ್ಟೇ ಬಂದಿಲ್ಲ.
ಹಾ,
ಅವ ಎಲ್ಲಿದ್ರು ಧರ್ಮವಂತನೇ ಅದಾನ.
ಏ ಅದಾನ.
ಧರ್ಮದ ಅದೇ ಕೈಲಾಸದೊಳಗ ಒಂದಲ್ಲ ಎರಡಲ್ಲ ಏಳು ಯುಗದೊಳಗ ಅವತಾರ ತೊಟ್ಟಾನ.
ಹೌದು.
ಏಳು ಯುಗದೊಳಗ ಒಂದೊಂದು ಅವತಾರ ತೊಟ್ಟು ಒಂದೊಂದು ರೀತಿ ಭಕ್ತಿ ಮಾಡ್ಯಾನ.
ಏ ಮಾಡ್ಯಾನ.
ಮತ್ತ ಅವಾಗ ಧರ್ಮ ಇದ್ದಿದ್ದಿಲ್ಲ ನಾವೊಂದು
ಇದ್ದಿತ್ತಲೇನೋ?
ಯಾರು ಹೋಗಿತ್ತು ಧರ್ಮ?
ಅಯ್ಯೋ, ಇವ್ರು ಮಾಸ್ತರ್ ಕಣ್ಣಲ್ಲಿ ಕೊಡಿರ್ತೀನಿ ಒಂದು ಹೊಡ್ಕೋತೀನಿ.
ಅಲ್ಲ, ಕೈಲಾಸ ಬಿಟ್ಟು ಅಮೋಕ್ಷ ಧರ್ಮ ದಾರ್ಯಾಗ ಅವ ಧರ್ಮ. ಯಾಕಂದ್ರ ಸಿದ್ಧರ ಶರಣರು ಮಾಂತರ ಧರ್ಮ ಇದ್ದಿದ್ದೆ.
ಹೌದು.
ನೀವು ಪ್ರಶ್ನೆ ಹೆಂಗ ಮಾಡಬೇಡ್ರಿ.
ಜಗತ್ತಿನೊಳಗೆ ಧರ್ಮ ಇಲ್ಲದೆ ಅಂತ ಬಿಳಿ ಗುಡಿ ಕಟ್ಕೊಂಡು ಜಗತ್ತಿನೊಳಗೆ ಸುದ್ದಿ ಸಾರ್ತದೇನೋ ಅಮೋಘ ಸಿದ್ಧ ಅಂತ ಹೇಳಿ.
ಯಾಕಂದ್ರ ಅಮೋಘ ಸಿದ್ಧ ಧರ್ಮದ ದಾರ್ಯಾಗ ಬಂದಾನ, ಕರೆಕ್ಟ್ ಅದ.
ಹೌದು.
ಎಲ್ಲಿ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಅಮೋಘಸಿದ್ಧ ಎದರ ಸಲುವಾಗಿ ಬಂದ?
ಹಾ, ಎದ್ರ ಸಲುವಾಗಿ ಬಂದೇವ?
ಅಲ್ಲಿ ಇಲ್ಲಿ ಅವಾಗ ಅಲ್ಲಿ ಕೈಲಾಸದೊಳಗ ಕೂತು ನೋಡಿದಾಗ
ಹಾ, ಕರ್ತೇನ ಮಾನವರು ಉದ್ಧಾರ ಕೈಗೆ.
ಇಲ್ಲಿ ಧರ್ಮ ಅನ್ನೋದೆಲ್ಲ ಸತ್ಯತ್ತು, ಕರ್ಮ ಎದ್ದು ಕೂತಿತ್ತು. ಆ ಕರ್ಮ ತುಳಿಸಲುವಾಗಿ ಅಮೋಘಸಿದ್ಧ ಇಲ್ಲಿಗೆ ಬಂದಾನ.
ಹೌದು. ಹಾ, ಕರ್ತೇನ ಮಾನವರು ಉದ್ಧಾರ ಕೈಗೆ ಬಂದಾನ.
ಇಲ್ಲಿಗೆ ಬಂದಾನ.
ಹೌದು.
ಧರ್ಮದ ದಾರ್ಯಾಗ ಯಾವಾಗ್ಲೂ ಇದ್ದವನೇ ಅವ. ನೀವು ಬರೇ ಕೈಲಾಸ ಬಿಟ್ಟು ಬರಾಕ ಧರ್ಮದ ದಾರ್ಯಾಗ ಇಳ್ದಾನ. ಹಿಂಗ ನನಗ ಹಿಂಗ ಒಳ ಉಲ್ಟಾ ಮನಿ ಪೇಜ್ ಹೊಳಸ್ಬೇಡ್ರಿ, ನನಗೆಲ್ಲ ಗೊತ್ತದ. ಇನ್ನು ಇವ್ರಿಗೆ ಒಂದು ನಾ ಕೇಳೀನಿ, ಆ ಬೀರದೇವರ ಹಾವಿನ ಗದ್ದಿಗೆನೆ ಯಾಕೆ ಬೇಡಿದ?
ಯೋ, ಏನ್ ಕೇಳಿದೇವ? ಹಾ ಹಾ, ಅದಕ್ಕೇನ್ ಹೇಳಿದ್ರವ?
ಹಾವಿನ ಗದ್ದಿಗೆನೆ ಯಾಕೆ ಬೇಡಿದ ನಾನು ಹೇಳಿದ್ರವ್ರು.
ಏನ್ ಹೇಳಿದ್ರಿ?
ಕೊದಲಿಗೆ ನಂದನ ವನದೊಳಗ ಆ ತೊಟ್ಟಲದೊಳಗ ಬೀರಪ್ಪನ ಹಾಕಿ ಹೋದಂತ ಸಂದರ್ಭದೊಳಗ ಅಕ್ಕ ಮಾಯವಾಗ ಬೀರಣ ಸಿಕ್ಕ ಬಳಕ ಆ ಅಕ್ಕ ಮಾಯವ್ವ ಗಿಳಿರಾಮಗ ಒಂದು ಆಶೀರ್ವಾದ ಮಾಡ್ಯಾಳ.
ಹೌದು. ಹಾ, ಏನ್ ಮಾಡ್ಯಾಳ?
ಏನು ಮಾಡ್ಯಾಳ ಬೇಡ, ಗಿಳಿರಾಮಗ ಆಶೀರ್ವಾದ ಮಾಡ್ಯಾಳ.
ಹೌದು.
ಆ ಮತ್ತ ಎದಕ್ಕ
ಎದಕ್ಕ?
ಆ ಕಟ್ಟಿರ್ಬಿಗೆ ಆಶೀರ್ವಾದ ಮಾಡ್ಯಾಳ.
ಹೌದು.
ನಿಮ್ಮ ಮಾತಿನ ಪ್ರಕಾರ ಬರ್ತೀನ.
ಹಾ.
ಕಟ್ಟಿರ್ಬಿಗೆ ಆಶೀರ್ವಾದ ಮಾಡಿದ್ಲು.
ಹೌದು.
ಆ ಮತ್ತ ಇನ್ನೊಂದ್ ಎದಕ್ಕ ಗಿಳಿರಾಮ ಜೋಗಳ ಹಾಡ್ತಿದ್ದ ಅವಾಗ ಆಶೀರ್ವಾದ ಮಾಡಿದ್ಲು.
ಎದಕ್ಕವ? ಹೌದು.
ಇಲ್ಲಿ ನಾವು ಉಳ್ದವ್ರ ಎಷ್ಟು ಮಂದಿ?
ಏಟ್ ಮಂದಿಯವ?
ಮತ್ತ ಜೇನು ಹುಳನ ಉಳ್ದಿತ್ತು, ಅದಕ್ಕೇನ್ ಆಶೀರ್ವಾದ ಮಾಡಿದ್ಲು?
ಹೌದು. ಏನ್ ಮಾಡಿದಳು?
ಇವ್ ಎಟ್ಟಕ್ಕೂ ಆಶೀರ್ವಾದ ಮಾಡಿದ್ಲು, ಕರೆಕ್ಟ್ ಅದ.
ಹಾ.
ಇವ್ರು ಹೇಳಿದ್ರು ಆ ನಾಗರ ಹಾವಿಗೆ ಚಾಚ ಕೊಟ್ಟಿದ್ದಿಲ್ಲ, ಅದರ ಸಲುವಾಗಿ ಬೇಡಿದ.
ಹೋ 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 ಹೋ.
ಮತ್ತ ಜೇನು ಹುಳ ಉಳ್ದಿತ್ತಲ್ಲ, ಅದನ್ನ ಬೇಡಬೇಕಾಗಿತ್ತು. ನಾ ಹಿಂಗ ಕೇಳಾಕಿ ಜೋಳ ಉಳ್ದಿತ್ತು, ಅದಕ್ಕೇನು ಆಶೀರ್ವಾದ ಮಾಡಿದ್ರು?
ಹಾ, ರಿಕ್ ಚೇಳ ಉಳಿದಿತ್ತು, ಅದಕ್ಕೇನು ಆಶೀರ್ವಾದ ಮಾಡಿದ್ರು? ಬೇಕೇ ಇಲ್ಲ. ಹಂಗ್ಯಾಂಗ ಜಗತ್ತಿನೊಳಗೆ ಸಿದ್ಧಾಟಿಗೆ ಅಂದ್ರೆ ಒಂದೊಂದಕ್ಕೆ ಒಂದೊಂದು ಪವರ್ ಅದಾವು, ಒಂದೊಂದು ಸಿದ್ಧಾಟಿಗೆ ಅದಾವು. ಹಂಗ್ಯಾಂಗದು
ಒಂದೊಂದು ಕೂನ್ ಉಳ್ದಾವು.
ಫೋನ್ ಉಳ್ದಾವು.
ನೀವು ಮುಂದಿನ ಸಂಧಿಗೆ ಒಂದ ನಿಮಗ್ ದೃಷ್ಟಾಂತ ಒಂದ್ ಸ್ವಲ್ಪ ಚುಟುಕಿ ಹೇಳ್ಕೊಡ್ತೀನಿ ನಿಮಗ ನಾ. ಬೀರ ದೇವರಿಗೆ ಹರಿಯುವ ಹಾವಿನ ಗಂಡ ಅಂದಾರ.
ಏ ಅಂದಾರಲ್ಲ, ಹರಿವ ಹಾವಿನ ಗಂಡ ಉರುಳಿ ಕಿಚ್ಚಿನ ಗಂಡ ನನ್ನ ಅಪ್ಪ ಸಿದ್ಧ ಬೀರದೇವ್ರ ಅಂದಾರ.
ಸಿದ್ಧ ಬೀರದೇವರ ಹರಿಯುವ ಹಾವಿನ ಗಂಡ
ಹೌದು.
ಇದು ಅಂದಾರ. ಇದನ್ನ ಅನಸ್ಕೋಬೇಕಾರ ಹಿಂದಿನ ತಾತ್ಪರ್ಯ ಅದ, ಅದನ್ನ ಸ್ವಲ್ಪ ಬಿಡಿಸಿ ನೀವು ಹೇಳ್ರಿ.
ಹಾ, ಅದು ಹೇಳಾಕ ಬರೋತ್ರಿ ಬೈ ಅವ್ರಿಗೆ.
ಹೇಳ್ತಾರ ಬಾಳ ಶಾನ್ಯರದಾರ, ದೊಡ್ಡವ್ರದಾರ.
ಮಾಳಿಂಗರಾಯನ್ ಮಠಮನೆಯವರು ಅವ್ರ ಅನ್ನ ಉಂಡ್ರಿ, ಅದು ಹೇಳಾಕ್ ಬರ್ಲಿಲ್ಲ ಅಂದ್ರೆ ನಿಮ್ಗೆ ಏನ್ ಮಾಡೋದು ತಗೊಂಡು ಹೋರಿ.
ಇರ್ಲಿ ಬಿರು. ಇನ್ನ ಇದನ್ನ ಎಷ್ಟು ವಿಷಯ ಬಿಟ್ಟು ನನಗೊಂದು ಒಳ್ಳೆ ಪ್ರಶ್ನೆ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ, ಏನ್ ಮಾಡ್ಯಾರವ?
ಯಾವ ಪ್ರಶ್ನೆ ಮಾಡ್ಯಾರ?
ಏನ್ ಮಾಡ್ಯಾರ್ರಿ?
ಅಮೋಘ ಸಿದ್ಧ ಕೈಲಾಸದೊಳಗ ಪಾರಮಾರ್ಥದೊಳಗಿದ್ದ, ಒಳ್ಳೆ ಪ್ರಪಂಚಕ್ಕೆ ಬಂದ, ಮತ್ ಒಳ್ಳೆ ಪಾರಮಾರ್ಥಕ್ಕೆ ಹೋದ.
ಹಾ ಹಾ ಹಾ. ಹೌದು.
ಎದರ ಸಲುವಾಗಿ?
ಹಾ, ಮೊದಲ ಪ್ರಪಂಚ ಮಾಡಿ ನಂತರ ಪಾರಮಾರ್ಥಕ್ಕೆ ಹೋಗ್ಯಾನ, ಎದಕ್ ಹೋಗ್ಯಾನ ಅಂತ ಕೇಳ್ತಾರ.
ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋಗ್ಬೇಕಾಗ್ಯದ.
ಹೌದು.
ಆದ್ರ ಪಾರಮಾರ್ಥದೊಳಗಿದ್ದ ಅಮೋಘಸಿದ್ಧ ಹೊಳ ಪ್ರಪಂಚಕ್ಕೆ ಅದಕ್ಕೆ ಬಂದ.
ಹಾ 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 ಕೇಳ್ಯಾರ.
ವಿಷಯ ಬಿಚ್ಚಿ ಹೇಳ್ಬೇಕಾದ್ರೆ ಇಲ್ಲಿ ತಿಳಿತದ ಇಲ್ಲ ಗೊತ್ತಿಲ್ಲ ನನಗ.
ಹೌದು.
ಇಲ್ಲಿ ಗದ್ದಲದೊಳಗ ಹೆಂಗ್ ಹೇಳ್ಬೇಕು ಬೀರು?
ಹಾ, ಹೆಂಗ್ ಹೇಳಾರಂದ್ರಿ ಇವ ಎಷ್ಟು ತಾಸು ಹಿಡ್ತದೇವ ನಿಮ್ ವಿಷಯ?
ಯಾಕಂದ್ರ ಎಲ್ಲಾರು ಕೂಡಿರಿ, ವಿಚಾರ ಮಾಡ್ರಿ, ನಾಲ್ಕೇ ಮಂದಿ ಕೂಡಲಕ್ಕ.
ಹೌದು.
ಯಾರು ಅಮೋಘಸಿದ್ಧ ಪಾರಮಾರ್ಥದೊಳಗೆ ಅದಾನ.
ಏ ಅದಾನ.
ಅವ ಪ್ರಪಂಚಕ್ಕೆ ಹೋಗಿಲ್ಲ, ನಿಮ್ಮ ತಲೆ ಕೆಟ್ಟವ.
ಪ್ರಪಂಚನೇ ಅಮೋಘಸಿದ್ಧ ಮಾಡಿಲ್ಲ.
ಪ್ರಪಂಚ ಅಮೋಘಸಿದ್ಧ ಮಾಡಿಲ್ಲ.
ಹೌದಾ?
ನೀ ಯಾಕ ಮಾಡಿಲ್ಲ, ಹೆಂಗ ಮಾಡಿಲ್ಲ ಅಂತ ಪದ್ಮಾದೇವಿ ಲಗ್ನ ಆಗ್ಯಾನಲ್ಲ ಅಂತ ನೀ ಕೇಳು.
ಕೇಳು, ಅದಕ್ಕೆ ಹೇಳಾರದೇವು.
ನಾಲ್ಕು ಮಕ್ಳು ಹೆಂಗಾದು ಅಮೋಘಸಿದ್ಧ ಗತೆ ಕೇಳ, ನಾ ಹೇಳ್ತೀನಿ.
ನಾಲ್ಕು ಮಕ್ಕಳು ಹೆಂಗದು, ಮೂರು ಮಂದಿ ಹೆಂಗಾದ್ರು ಎಲ್ಲ ಹೇಳ್ತೇವು.
ಬಿಚ್ಚಿ ಹೇಳ್ರಿ ಅಂತ ನೀ ಮುಂದಿನ ಸದಿಗೆ ನನ್ನ ಕಟ್ಟಿ ಹಾಕಿರ್ ನಾ ಹೇಳುವಂತ ತಾಕತ್ತದ. ಅಮೋಘಸಿದ್ಧ ಹೊಟ್ಟೆ ಪ್ರಪಂಚ ಮಾಡಿಲ್ಲ.
ಹೌದಾ? ಪ್ರಪಂಚ ಮಾಡಿಲ್ಲ.
ಅಮೋಘ ಸಿದ್ಧ ಪದ್ಮಾದೇವಿನ ಬೆತ್ತದ ಜೋಡಿ ಲಗ್ನ ಆಗ್ಯದ.
ಹೌದಾ?
ಅಮೋಘಸಿದ್ಧನ ಜೋಡಿ ಆಗ್ಯದ ಅಂತ ಯಾರು ಹೇಳ್ಯಾರ ನಿನಗ?
ಯಾರು ಹೇಳ್ಯಾರ ನಿನಗ? ಜಗತ್ತೇ ಸುದ್ದಿ ಸಾರ್ತದ. ಈ ಸಣ್ಣ ಒಂದೇ ಹುಡುಗರು ಕೇಳೋ ಪ್ರಶ್ನೆ ಕೇಳ್ತಾರ.
ನಾಗರ ಬೆತ್ತಿನ ಜೋಡಿ ಪದ್ಮಾದೇವಿ ಲಗ್ನ ಆಗ್ಯದ.
ಹೌದು.
ಅವಾಗ ಕಾರಿಕ ಭಂಡಾರ ಕೊಟ್ಟ ಅಮೋಘಸಿದ್ಧ ಒಂದು ಮಾತು ಹೇಳ್ದ ಪದ್ಮಾದೇವಿಗೆ.
ಏನತ್ರಿ?
ಗುಡ್ಡದೊಳಗ ಅಮೋಘಸಿದ್ಧ ಕೂತ ಅರಿವಿನ ಮನೆ ಕಟ್ಟಿಸಿ ಪದ್ಮಾದೇವಿನ ಅರಕೇರಿ ಊರಾಗಿಟ್ಟ.
ಹೌದು.
ಅರಕೇರಿ ಊರು ಬಿಟ್ಟು ಪದ್ಮಾದೇವಿ ಒಂದಿನ ಗಂಡ ನೋಡಿಲ್ಲ, ಗುಡ್ಡ ಬಿಟ್ಟು ಅಮೋಘಸಿದ್ಧ ಒಂದಿನ ಪದ್ಮಾದೇವಿ ನೋಡಿಲ್ಲ. ಇದೇನು ಪ್ರಪಂಚಕ್ಕವ?
ಇದು ಹೆಂಗ ಹಾಕದ? ಅಕ್ಕಿ ಒಂದ್ ಹರ್ದಾರಿ, ಅಮೋಘಸಿದ್ದ ಒಂದ್ ಹರ್ದಾರಿ
3 ಕಿಲೋಮೀಟರ್ ಅಮೋಘಸಿದ್ಧಗ ಪದ್ಮಾದೇವಿ ಹತ್ರ ಅದ.
ಅಂದ್ರ ಅದ್ ಹೆಂಗ್ ಸಂಸಾರ ಮಾಡ್ತಾರ ಅವರು?
ಗುಡ್ಡ ಬಿಟ್ಟು ಅಮೋಘಸಿದ್ಧ ಅರಕೇರಿ ಬಂದಿಲ್ಲ, ಅರಕೇರಿ ಬಿಟ್ಟು ತಾಯಿ ಪದ್ಮ ಗುಡ್ಡಕ್ಕೆ ಹೋಗಿಲ್ಲ.
ಹೌದಾ?
ಅವಾಗ ತಾಯಿ ಪದ್ಮಾದೇವಿ ರಥದ ಮನೆಯೊಳಗ ಕೂತ ಅಳಾಕತ್ತಿದ್ಲು.
ಹಾ, ಅವಾಗ ಏನಾತ್ರಿ?
ಮಾಧುಲಿಂಗ ಕೇಳ್ತಾನೆ, ಯಾವ ತಾಯಿ ಅಳುವಂತ ಕಾರಣ ಏನದ?
ಹೌದು, ಅವಾಗ ಮೊದಲಿಂಗ
ಮಾಧುಲಿಂಗ, ನಿನಗ ಬೆನ್ನು ಭುಜ ಬೇಕಾಗ್ಯದ, ನಿಮ್ಮ ಅಪ್ಪ ಬೇಡಿದವರಿಗೆ ಬೇಕಾದ ಕೊಡ್ತಾನ.
ಏ ಬೇಕಾದ ಕೊಡವಲ್ಲ.
ಮಕ್ಕಳ ಬೇಡವರು ಪಟ್ಟಣಕ್ಕೆ ಹೋಗಾರಿ, ಪಟ್ಟಣ ಕೆಳಗ ಅರಕೇರಿ,
ಏ ಪಟ್ಟಣದ ತೆಳಗ ಅರಕೇರಿ, ಅರಕೇರಿ ಅಮೋಘ ಸಿದ್ಧಕ ದುಡಿದ್ರ
ದೊಡ್ಡಲ ಕೊಟ್ಟು ಕಳಿವ್ಯಾಮಾರಿ ಅಂತ ಶ್ರುತಿ ಸಾರ್ತದ.
ಏ ಸುದ್ದಿ ಆದೇವ.
ನೀನು ಸಂತಾನ ತಗೊಂಡು ಹೋಗತ್ತೇಳಿ ಅಮೋಘಸಿದ್ಧ ಎಲ್ಲಿ ಯಾರನ್ನ ಮಾಧುಲಿಂಗನ ಕಟ್ಟು ಕಳಿವಿದ್ ಯಾರು? ಪದ್ಮಾದೇವಿ.
ಅವಾಗ ಏನಾತ್ರಿ?
ಅವಾಗ ಗುಡ್ಡಕ್ಕೆ ಬಂದ ಮಾಧುಲಿಂಗ ತಂದೆಗೆ ವಂದನೆ ಮಾಡಿ ಕೇಳ್ತಾನ, ಯಪ್ಪ ಭಗವಂತ, ನನಗ ಬೆನ್ನ ಭುಜ ಬೇಕಾಗ್ಯದ,
ಯಪ್ಪ ಹಾ ಹೌದು, ನನಗೆ ಅರ್ಧ ಬರ್ಬೇಕು ಯಪ್ಪ.
ನೀ ಕೊಡಬೇಕು ಅಂದಾಗ ಅಮೋಘಸಿದ್ಧ ಹೇಳ್ತಾನ, ಮಾಧುಲಿಂಗ, ನಿನಗ ಬೆನ್ನ ಭುಜ ಕೊಡಲಕ್ಕ ನಾ ಹಿಂದ ಸರಂಗಿಲ್ಲ ಕರೆ.
ಮಾಧುಲಿಂಗ. ಹೌದು.
ಕೊಟ್ಟಂದ್ರ ನಿಮ್ಮ ತಮ್ಮ ದೇವರು ಅವತಾರ ಪುರುಷರದಾರ.
ಹೌದು.
ನಿನಗ ವೈರಿ ಅಕ್ಕಾರ ನಾ ಕೊಡಂಗಿಲ್ಲ, ನನ್ನ ನಿನ್ನ ಅಗಲಿಸ್ತಾರ ತಮೋಷದ ಯಾರಿಗೆ ಮಾಧುಲಿಂಗ ಹೇಳಿದ.
ಹಾ, ಅವಾಗ ಮಾಧುಲಿಂಗ ಏನಂದ?
ನನ್ನ ಇವತ್ತೇ ಹುಟ್ಟಿ ನಾಳೆಗೆ ಹೊರಗೆ ಹಾಕಲಕ್ಕರೆ ನನಗ ಬೆನ್ನ ಭುಜ ಬೇಕು ಅಂದ. ಅವಾಗ ಅಮೋಷದ ನಾಲ್ಕು ಕಾರ್ಯಕ್ಕ ಒಂದು ಲಿಂಬಿಯನ್ನು ಕೊಟ್ಟು ಕಳಿಸಿದ.
ಹೌದು, ಯಾರ್ಯಾರು ಹುಟ್ಟದ್ರಿ ಅವ?
ನಾಲ್ಕು ಕಾರ್ಯಕ್ಲಿಂದ ನಾಲ್ಕು ಮಂದಿ ಧರ್ಮ ಹುಟ್ಟಿದ್ರು, ಒಂದು ಲಿಂಬಿ ಹಣ್ಣಿಂದ ಬೇಕು ರೆಬಕ ಹೆಣ್ಣು ಮಗಳು ಹುಟ್ಟಿದ್ರು.
ಹೌದು.
ಅಲ್ಲಿ ಅಮೋಷದ ಪ್ರಪಂಚ ಮಾಡಿಲ್ಲ, ನಿಮಗ ಮಾಡಿಲ್ಲ ಅಂತ ನೀವು ಹಳ್ಳಿ ನನಗೆ ಕೇಳಿದ್ರಪ್ಪ ನಾ ಹೇಳ್ತೀನಿ. ಅದಕ್ಕೆ ಅಮೋಷದ ಪಾರಮಾರ್ಥದೊಳಗೆ ಅದನ್ನ ಅದಕ್ಕೆ ಸಾಧು ಅಮೋಷದ ಅಂತ ಶ್ರುತಿನ ಸಾರ್ತದ.
ಏ, ಜಗತ್ತಿನ ಸೃಷ್ಟಿ ಐತಿ.
ಹೌದಿಲ್ಲ?
ಹೌದು.
ಇರ್ಲಿ, ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ. ಮತ್ತು ಒಂದು ನಾಲ್ಕು ನುಡಿ ಚಾಲಾಡಿ ಸರ್ಜೋಡಿ ಕಲಾವಿದರು ಕೂಡ ಮತ್ತೆ ಅವ್ರು ಹಾಡಿ ಮಂಗಲ ಮಾಡ್ತಾರೆ.
ಆಗಲ್ಲ, ಆಗಲ್ಲ.